ನೋಡಿ ಸ್ನೇಹಿತರೆ, ಇದು ಟಿಕೆಟ್ ಕೌಂಟರು. ಇಲ್ಲಿ ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಇದೆ. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಟಿಕೆಟ್ ತಗೋಬೇಕು. ನೋಡಿ, ಬೆಳಿಗ್ಗೆ ಏಳು ಗಂಟೆಯಿಂದ ಆರು ಮೂವತ್ತರ ತನಕ ಟೈಮಿಂಗ್ಸು. ನೋಡಿ ಹೀಗಿದೆ ಕೌಂಟರು. ಎಲ್ಲ ಅದನ್ನು ಇಲ್ಲಿ ನಿಂತ್ಕೊಂಡು ಟಿಕೆಟ್ ತಗೋಬೇಕು. ಸೊ ನಾನು ನಿಂತಿದ್ದೀನಿ ಟಿಕೆಟ್ ತಗೊಳಕ್ಕೆ. ಶರಣಂ ಸ್ನೇಹಿತರೆ, ನೋಡಿ ನಾನೀಗ ಊಟಿಯ ಬೊಟಾನಿಕಲ್ ಗಾರ್ಡನ್ ಅಲ್ಲಿ ಇದ್ದೀನಿ. ಸೊ ನೋಡಿ, ಇದು ಬೊಟಾನಿಕಲ್ ಗಾರ್ಡನ್. ಸೊ ನೋಡಿ, ಇಲ್ಲಿನ ವ್ಯೂ ಈ ರೀತಿ ಇದೆ.
ಫೋಟೋ എടുത്താലോ?
ನೋಡಿ ಹೀಗಿದೆ ವ್ಯೂ. ಇದು ಬೊಟಾನಿಕಲ್ ಗಾರ್ಡನ್. ಊಟಿ ಎಲ್ಲ ಒಂದಿನದಲ್ಲಿ ಸುತ್ತೀವಿ ಅಂದ್ರೆ ಆಗಲ್ಲ ಸ್ನೇಹಿತರೆ. ಮೂರ್ನಾಲ್ಕು ದಿನ ಅಂತೂ ಬೇಕೇ ಬೇಕು. ಸೊ ನಾವು ಈ ರೀತಿ ಒನ್ ಡೇ ಊಟಿ ಟ್ರಿಪ್ ಇಟ್ಕೊಂಡಿದೀವಿ. ಸೊ ಏನು ಅಷ್ಟು ನೋಡೋಕ್ಕಾಗ್ತಾ ಇಲ್ಲ. ಸೊ ಅಮ್ಮ ಇರೋದ್ರಿಂದ ನಾವಿಲ್ಲಿ ಸ್ಟೇನೂ ಆಗಲ್ಲ. ನೋಡಿ ಬೊಟಾನಿಕಲ್ ಗಾರ್ಡನ್. ಇದು ನೋಡಿ ಫರ್ನ್ ಹೌಸು. ನೋಡಿ ಸ್ನೇಹಿತರೆ, ಇದು ಗ್ಲಾಸ್ ಹೌಸು. ಹೀಗಿದೆ ಗ್ಲಾಸ್ ಹೌಸು. ನೋಡಿ ಯಾವ್ಯಾವ ಥರ ಪ್ಲ್ಯಾಂಟ್ಸ್ ಇದೆ ನೋಡಿ.
ಇದು ಸಿಲ್ವರ್ ಪಿಲ್ಲರ್ ಪ್ಲಾಂಟು, ಇದು ಆ್ಯಂಥೋರಿಯಮ್. ನೋಡಿ ಎಷ್ಟು ತರದ ಪ್ಲಾಂಟ್ಸ್ ಇದಾವೆ. ಸೊ ಇದು ಬೊಟಾನಿಕಲ್ ಗಾರ್ಡನ್ನ ಗ್ಲಾಸ್ ಹೌಸ್.
മോള് കണ്ടിക്കണോ?
ಮೋಳು വന്നു കൊടുങ്ക, അതാ മോള്, അതാ പോണ, ആ മോളുണ്ട്. ಪೆಪ್ಪರ್ ಮೋನಿ, ಪೆಪ್ಪರ್. ಇಲ್ಲಿ ನೋಡಿ ಎಷ್ಟು ತರದ ಪ್ಲಾಂಟ್ಸ್ ಇದೆ, ಎಷ್ಟು ಜಾತಿಯ ಗಿಡಗಳಿದಾವೆ ನೋಡಿ ಇಲ್ಲಿ.
हरकतें सेम है, बस शक्लें अलग।
ನೋಡಿ ಪೀಸ್ ಲಿಲಿ ಇದೆ, ರಬ್ಬರ್ ನೋಡಿ, ರಬ್ಬರ್ ಪ್ಲಾಂಟ್ ಇದೆ, ಈ ಪ್ಲಾಂಟ್ ಇದೆ ನಮ್ಮನೇಲಿ ಇದಾವೆ ನೋಡಿ, ಆರೋ ಪ್ಲಾಂಟ್ ಇದೆ, ಈ ಸಿಲ್ವರ್ ಪಿಲ್ಲರ್ ಪ್ಲಾಂಟು ಇದೆ. ಹ್ಮ್ ಇವತ್ತು ಇಪ್ಪತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇವತ್ತು ನಾನು ಊಟಿಯ ಬೊಟಾನಿಕಲ್ ಗಾರ್ಡನಲ್ಲಿ ಇದ್ದೀನಿ. ಸಮಯದ ಅಭಾವ ಇರೋದ್ರಿಂದ ನಾನು ಜಾಸ್ತಿ ಶೂಟ್ ಮಾಡ್ತಾ ಇಲ್ಲ, ಬೇಗ ಬೇಗ ಮಾಡ್ತಾ ಇದ್ದೀನಿ. ಇದು ತುಂಬ ದೊಡ್ಡ ಗಾರ್ಡನ್ ಇದು. ಇದು ಒಂದಿನ ಬೇಕಾಗತ್ತೆ ಪೂರ್ತಿ ನೋಡಬೇಕು ಅಂದರೆ. ಸೊ ನಾನು ಬೇಗ ಬೇಗ ಎಲ್ಲ ಮುಗಿಸ್ತಾ ಇದ್ದೀನಿ, ಯಾಕಂದರೆ ನಮ್ಮ ಬಸ್ಸು ಐದು ಕಾಲಿಗೆ ಮತ್ತೆ ಹೊರಟ್ಬಿಡತ್ತೆ. ಅದು ನಾವೇನು ಮಜ್ದಾ ವ್ಯಾನ್ ಮಾಡ್ಕೊಂಬಂದಿದ್ದೀವಿ ಅದು. ಸೊ ನೋಡಿ ಇಷ್ಟೆಲ್ಲ ಕವರ್ ಮಾಡಿದೆ, ಎಷ್ಟಾಯಿತು ಅಷ್ಟು ಕವರ್ ಮಾಡಿದ್ದೀನಿ. ಯಾಕಂದರೆ ಐದು ಕಾಲಿಗೆ ನಮ್ದು ಏನು ವೆಹಿಕಲ್ ಮಾಡ್ಕೊಂಬಂದಿದ್ದೀವಿ ಆ ವೆಹಿಕಲ್ಲು ಹೊರಟ್ಬಿಡತ್ತೆ. ಸೊ ಇಲ್ಲಿಂದ ಬೇಗ ಹೋಗಬೇಕು, ಬೇಗ ಬೇಗ ಕವರ್ ಮಾಡಿಬಿಟ್ಟೆ. ನೋಡಿ ಸ್ನೇಹಿತರೆ, ಗ್ಲಾಸ್ ಹೌಸು.
ನೋಡಿ, ಚೆನ್ನಾಗಿ ಕಟಿಂಗ್ ಮಾಡಿದ್ದಾರೆ ಎಲ್ಲದು. ಒಂದೊಂದಕ್ಕೆ ಒಂದೊಂದು ಶೇಪ್ ಕೊಟ್ಟು ಕಟಿಂಗ್ ಮಾಡಿದ್ದಾರೆ.
നോക്കി ബിലുവിനെ മിന്നുവിന്റെ ഒക്കെ അവിടുന്ന് ഒരു ഫോട്ടോ എടുത്താണ്.
ಹೀಗೆ ಎಲ್ಲ ಕಡೆ ಎಲ್ಲಿ ಹೋದ್ರೂ ಇದೇ ಗಾರ್ಡನ್ ಗಾರ್ಡನ್ ಅದೇ ಪ್ಲ್ಯಾಂಟ್ಸ್ಗಳು ಅದೇ. ನೋಡಿ ನೋಡಿ ಸ್ನೇಹಿತರೆ, ಇದು ತುಂಬ ಎಕರೆ ಜಾಗ ಆಗಿದ್ರಿಂದ ಎಲ್ಲಿ ಹೋದ್ರೂ ನೋಡೋಕ್ಕಂದ್ರೂ ತುಂಬ ಗಂಟೆ ಬೇಕು. ಸೊ ನಮ್ಮ ಹತ್ರ ಸಮಯದ ಅಭಾವ ಇದೆ. ನೋಡಿ, ಎಲ್ಲ ಕಡೆ ಇದೇ ರೀತಿ ಗಾರ್ಡನ್ಸ್ ಇರೋದು, ಇದೇ ರೀತಿ ಮರಗಳು, ಪ್ಲ್ಯಾಂಟ್ಸ್ಗಳು, ನರ್ಸರಿ ಇದೆ. ನೋಡಿ, ಇಲ್ಲಿ ತನ್ಹೋಡ ಸೇಲ್ಸ್ ಕೌಂಟರ್ ಅಂತ ಇದೆ. ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ನಾವು ಪರ್ಚೇಸ್ ಮಾಡ್ಬೋದು ಅನ್ಸುತ್ತೆ. ಸೊ ನೋಡಿ, ಹೀಗಿದೆ ಬೊಟಾನಿಕಲ್ ಗಾರ್ಡನ್. ಸೊ ಟೈಮ್ ಆಯಿತು ಸ್ನೇಹಿತರೆ, ನಾವು ಹೊರಡೋಣ ಇಲ್ಲಿಂದ. ಗಾರ್ಡನ್ ಸುತ್ತಲೂ ತುಂಬ ಇದೆ, ಆದರೆ ಟೈಮ್ ಇಲ್ಲ. ಸೊ ವಾಪಸ್ ಹೋಗೋಣ. ನೋಡಿ ಹೇಗಿದೆ. ಸೊ ನೋಡಿ, ಇಲ್ಲಿಂದಾನೆ ಎಂಟ್ರೆನ್ಸು, ಬೊಟಾನಿಕಲ್ ಗಾರ್ಡನ್ ಎಂಟ್ರೆನ್ಸು ಹೀಗೆಲ್ಲ ಇದೆ. ಅದೆಲ್ಲ ಟಿಕೆಟ್ ಕೌಂಟರು. ಸೊ ಸಮಯದ ಅಭಾವ ಇರೋದ್ರಿಂದ ನಾನು ಬೇಗ ಬೇಗ ಹೊರಡ್ತಾ ಇದ್ದೀನಿ, ಟೈಮ್ ಆಯಿತು. ಸೊ ಇಷ್ಟು ತನಕ ನೀವು ನಮ್ಮ ಜೊತೆ ಇದ್ದು ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹೇಗಿತ್ತು ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೆ ನನ್ನ ವಿಡಿಯೋಸನ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ನೋಡಿ, ಎಷ್ಟೊಂದು ಜನ ನೋಡಿ ಇನ್ನು ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ನೋಡಿ ಎಷ್ಟು ಪಬ್ಲಿಕ್ ಇದೆ ನೋಡಿ. ಸೊ ನಿಮಗೆಲ್ಲರೂ ಧನ್ಯವಾದಗಳು ಸ್ನೇಹಿತರೆ, ನನ್ನ ಜೊತೆ ವಿಡಿಯೋ ನೋಡಿದ್ದಕ್ಕೆ. ಕಾಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ಊಟಿಯ ಬೊಟಾನಿಕಲ್ ಗಾರ್ಡನ್ ವೀಕ್ಷಣೆಯನ್ನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. ಧನ್ಯವಾದಗಳು ಸ್ನೇಹಿತರೆ. ಶರಣಂ.